ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದು ಯು ಕೆ ಜಿ ಸರ್ ಇದು. ಸರ್, ಆಕ್ಚುಲಿ ನಂದು.
ಪಬ್ಲಿಕ್ ಸ್ಕೂಲ್ನಲ್ಲಿ ಇವತ್ತು ಸೈನ್ಸ್ ಎಕ್ಸಿಬಿಷನ್ ಅನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಶಾಲೆಯ ಮಕ್ಕಳ ಒಂದು ಉತ್ತಮವಾದಂಥ ಎಲ್ಲ ರೀತಿಯ ಸೈನ್ಸ್ ಎಕ್ಸಿಬಿಷನ್ನಲ್ಲಿ ಯಾವ ರೀತಿ ದೊಡ್ಡ ದೊಡ್ಡ ಶಾಲೆಯಲ್ಲಿ ತೋರಿಸ್ತಾರೆ, ಎಕ್ಸಿಬಿಷನ್ನಲ್ಲಿ ಪ್ರತಿಯೊಂದು ಮನುಷ್ಯನ ಎಲ್ಲ ಆರ್ಗನ್ಸ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅಗ್ರಿಕಲ್ಚರ್ ಪರ್ಪಸ್, ವಾಟರ್ ಸಪ್ಲೈ, ಇವತ್ತಿನ ವಿದ್ಯಮಾನದಲ್ಲಿ ಯಾವ ರೀತಿ ಜನರಿಗೆ ಅದರ ಪರಿಜ್ಞಾನವನ್ನು ಸಿಗಬೇಕು, ಅದೇ ರೀತಿಯಾಗಿ ಈ ಅಲ್ ಹಿರಾ ಪಬ್ಲಿಕ್ ಶಾಲೆಯಲ್ಲಿ ಬಹಳ ಉತ್ತಮವಾಗಿ ಮಕ್ಕಳು ತಮ್ಮ ಪ್ರತಿಭೆಯನ್ನು ತೋರಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಈ ಶಾಲೆಯ ಮುಖ್ಯಸ್ಥರು ಆತ್ಮೀಯರಾಗಿರುವಂಥ ಮೌಲಾನಾ ಫರೀದ್ ಉಮರಿ ಅವರು, ಅವರ ಜೊತೆಗೆ ಅವರ ಎಲ್ಲ ಶಿಕ್ಷಕ ವೃಂದದವರು ಹಾಗೂ ಎಲ್ಲ ಪೋಷಕರು ಈ ಶಾಲೆಯ ಪರವಾಗಿ ಬಹಳ ಉತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ. ಈ ಮ- ಮಕ್ಕಳಿಗೆ ನಾನು ಇನ್ನೊಮ್ಮೆ ಶುಭ ಹಾರೈಸ್ತಾ ಈ ಪಬ್ಲಿಕ್ ಅಲ್ ಹಿರಾ ಸ್ಕೂಲಿಗೆ ಶುಭವನ್ನು ಹಾರೈಸ್ತೇನೆ.
ತಾಲೂಕಾ ಶಾಲೆಗಳ ಒಕ್ಕೂಟದ ಅಧ್ಯಕ್ಷರು ಮಾನ್ವಿ. ಈ ದಿನ ನಾವು ಅಲ್ ಹಿರಾ ಪಬ್ಲಿಕ್ ಸ್ಕೂಲ್ ಮಾನ್ವಿಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳ ಒಂದು ಉತ್ಸುಕರಾಗಿದ್ದೇವೆ. ಯಾಕಪ್ಪ ಅಂತಂದ್ರೆ, ನ- ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದ ಈ ಒಂದು ಮಾನವೀಯ ಪಟ್ಟಣದಲ್ಲಿ ಅಲ್ ಹಿರಾ ಶಾಲೆ ಅದು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ಇವತ್ತು ನಾವು ಅದನ್ನ ಕಣ್ಣಾರೆ ಕಂಡು ಬಹಳ ಆ ಶಾಲೆ ಬಗ್ಗೆ ಇನ್ನೂ ನಮಗೆ ಗೌರವ ಹೆಚ್ಚಾಗಿದೆ. ಯಾಕಪ್ಪ ಅಂತಂದ್ರೆ, ಇವತ್ತಿನ ದಿನ ವಿಜ್ಞಾನ ಎಲ್ಲರಿಗೂ ಬೇಕು.
ಈ ಈ ವಿಜ್ಞಾನ ಒಂದು ವಸ್ತು ಪ್ರದರ್ಶನದಿಂದ ಮಕ್ಕಳಿಗೆ ವಿಜ್ಞಾನದ ಜ್ಞಾನ ಮತ್ತು ಅವರ ಕೌಶಲ್ಯವನ್ನು ಪ್ರದರ್ಶಿಸಲು ಇಂಥ ಒಂದು ವಸ್ತು ಪ್ರದರ್ಶನ ಆ, ಮಾಡಿದಂಥ ಅಲ್ ಹಿರಾ ಶಾಲೆಗೆ ನಾನು ಮೊದಲವಾಗಿ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈ ಶಾಲೆಯಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅಲ್ಲದೇ ಭಾಷಾವಾರು ಕನ್ನಡ ಕನ್ನಡ ಇಂಗ್ಲೀಷು ಮತ್ತು ಮ್ಯಾಥಮೆಟಿಕ್ಸ್ ಭಾಷಾವಾರು ಏನು ವಿಷಯಗಳಿದ್ದಾವೆ, ಅಂಥ ವಿಷಯಗಳನ್ನು ಸಹ ಇಲ್ಲಿರ್ತಕ್ಕಂಥ ಮಕ್ಕಳು ಸಹ ವಿವರವಾಗಿ ಆ, ಇಲ್ಲಿ ಪಾಲ್ಗೊಂಡಂಥ ಎಲ್ಲ ಪಾಲಕರಿಗೂ ಮತ್ತು ಮುಖಂಡರಿಗೂ ಸಹ ವಿವರವಾಗಿ ಆ, ತಿಳಿಸಿರುತ್ತಾರೆ. ಮತ್ತು ಈ ಒಂದು ವಸ್ತು ಪ್ರದರ್ಶನದಲ್ಲಿ ಆ ಮಕ್ಕಳ ಉತ್ಸುಕತೆ ನೋಡಿದರೆ ನಮ್ಮ ಭಾಗದ ಮಕ್ಕಳು ಸಹ ಮುಂದ ನಮ್ಮ ಆ, ರಾಷ್ಟ್ರಪತಿ ಆಗಿರ್ತಕ್ಕಂಥ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಒಂದು ಮಾರ್ಗದಲ್ಲಿ ಈ ಒಂದು ಅಲ್ ಹಿರಾ ಶಾಲೆಯ ಮಕ್ಕಳು ಸಹ ಆ ಒಂದು ಮಾರ್ಗದಲ್ಲಿ ನಡೀಲಿ ಅಂತೇಳಿ ಶುಭ ಹಾರೈಸುತ್ತಾ ನನ್ನ ಎರಡು ಅನಿಸಿಕೆಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಟಿ ಬಸವರಾಜ್ ಅಂತ ಹೇಳಿ, ಜಿಲ್ಲಾ ಅಧ್ಯಕ್ಷರು, ಖಾಸಗಿ ಶಾಲೆಗಳ ಒಕ್ಕೂಟ. ಈಗ ಇವತ್ತಿನ ದಿವಸ ಅಲ್ ಹೀರಾ ಸ್ಕೂಲಿಗೆ ಬಂದಿದ್ದೀವಿ. Science exhibition ಮಾಡಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಟೀಚರ್ಸು ತುಂಬ ಕೆಲಸ ಮಾಡಿದ್ದಾರೆ, ಪೇರೆಂಟ್ಸ್ ತುಂಬ ಕೆಲಸ ಮಾಡಿದ್ದಾರೆ, ಹುಡುಗರು ಭಾಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು. ಮಾಡಲ್ಸ್ ಎಲ್ಲ ಭಾಳ ಚೆನ್ನಾಗಿದ್ದಾವೆ, ಭಾಳ ಪ್ರಾಕ್ಟಿಕಲ್ ಆಗಿರುವಂಥ ಮಾಡಲ್ಸ್ ಎಲ್ಲ ತೊಗೊಂಡಿದ್ದಾರೆ. ಆಮೇಲೆ ಈಗ ಕನ್ನಡದ ಬಗ್ಗೆ, ಇಂಗ್ಲೀಷ್ ಬಗ್ಗೆ, ಲ್ಯಾಂಗ್ವೇಜ್ ಬಗ್ಗೆನೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು. ಎಕ್ಸ್ಪ್ಲೇನ್ ಮಾಡಿರೋದು ಅವ್ರಿಗೂ ಅರ್ಥ ಆಗಿದೆ ಅಂತಲೇ ಅರ್ಥ. ಆ, ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಲ್ಲರೂ. ಅಲ್ ಹಿರಾ ಸ್ಕೂಲು ನಾವೆಲ್ಲ ಭಾಳ ಎಕ್ಸಿಬಿಷನ್ ಹೋಗಿದ್ದೀವಿ ನಾವು ಸೈನ್ಸ್ ಎಕ್ಸಿಬಿಷನ್ಗೆ. ಓನ್ಲಿ ಸೈನ್ಸ್ ಇಡೋರು ಅಲ್ಲೆಲ್ಲ. ಏನು ಎಲ್ಲ ಸಬ್ಜೆಕ್ಟ್ ಕವರ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. Very good. Congratulation to the Al Hira school. Thank you.
ನಮಸ್ಕಾರ, ನಾನು ಎಂ ಎ ಮುಕೀಮ್, ಉಪಾಧ್ಯಕ್ಷರು, ತಾಲೂಕಾ ಖಾಸಗಿ ಶಿಕ್ಷಣ ಸಂಸ್ಥೆ ಒಕ್ಕೂಟ ಮಾನ್ವಿ. ಈ ದಾರುಸಲಾಂ ಫೌಂಡೇಶನ್ ವತಿಯಿಂದ ನೀಡತಕ್ಕಂಥ ಅಲ್ಹಿರಾ ಪಬ್ಲಿಕ್ ಶಾಲೆಯಲ್ಲಿ ಇವತ್ತು Science exhibition ಮತ್ತು ಧಾರ್ಮಿಕ ಎಕ್ಸಿಬಿಷನ್ ಕೂಡ ಇಡಲಾಗಿದೆ. ಈ ಒಂದು ಎಕ್ಸಿಬಿಷನ್ ಅಲ್ಲಿ ನಾವು ವಿಶೇಷವಾಗಿ ನೋಡಿದಾಗ ಮಕ್ಕಳು ಎಲ್ಲಾ ರೀತಿಯಿಂದ ತಯಾರಿಯಲ್ಲಿದ್ದು, ಅದರಲ್ಲಿ ವಿಶೇಷವಾಗಿ ಈ ಒಂದು ಎಕ್ಸಿಬಿಷನ್ ಅಲ್ಲಿ ಪಾಲಕರು ಸಹ ಸಂತೋಷದಿಂದ ಪಾಲ್ಗೊಂಡಿದ್ದು ಮಕ್ಕಳಿಗೆ ಸಹಕಾರ ನೀಡಿದ್ದಾರೆ. ಯಾವಾಗ ಪಾಲಕರು ಮಕ್ಕಳಿಗೆ ತರಬೇತಿ ನೀಡುವುದರಲ್ಲಿ ಮತ್ತೆ ಅವರಿಗೆ ಸರಿಯಾದ ಮಾರ್ಗದರ್ಶನ ಕೊಡುವಲ್ಲಿ ಶಿಕ್ಷಕರ ಜೊತೆ ಸಹಕಾರ ಮಾಡುತ್ತಾರೋ ಅವಾಗಲೇ ಅವರ ಉತ್ತಮ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ರೀತಿಯಲ್ಲಿ ಇಲ್ಲಿ ನಾವು ನೋಡಿದಾಗ ಗೊತ್ತಾಗುತ್ತೆ. ನಾವು ಮಾಹಿತಿ ತಿಳ್ಕೊಂಡಾಗ, ಮಕ್ಕಳ ಜೊತೆ ಮಾತಾಡಿದಾಗ ಎಲ್ಲರೂ ಕೂಡ ಎಲ್ಲ ಆ ಪ್ರತಿಯೊಂದು ಪ್ರಾಜೆಕ್ಟ್ ಅಲ್ಲಿ, ಪ್ರತಿಯೊಂದು ಪ್ರದರ್ಶನಗಳಲ್ಲಿ ಅವರ ಪಾಲಕರ ಸಹಯೋಗ ಇದೆ ಹಾಗೂ ಶಿಕ್ಷಕರ ಮಾರ್ಗದರ್ಶನ ಕೂಡ ಇದೆ. ಅದರಲ್ಲಿ ಮಕ್ಕಳ ಆಸಕ್ತಿ ಹೆಚ್ಚಾಗಿ ಅವರು ಸ್ವತಃ ತಮ್ಮ ಭಾಷೆಯಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಶ್ಲಾಘನೀಯ. ಇದೇ ತರ ಈ ಒಂದು ಶಾಲೆ ಇನ್ನೂ ವಿವಿಧ ರೀತಿಯಲ್ಲಿ ಪ್ರಯೋಗಗಳನ್ನು ಮಾಡುತ್ತಾ ಮುಂದೆ ಸಾಗಲಿ ಅಂತಕ್ಕಂಥದ್ದು ನಾನು ಆಶಿಸುತ್ತಾ, ಆ, ಈ ಅಲ್ಹಿರಾ ಶಾಲೆಯ ಮುಖ್ಯಸ್ಥರಾದಂಥ ಶೇಖ್ ಫರೀದ್ ಮೌಲಾನಾ ಅವರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಾಳಿಕೋಟೆ, ಪ್ರಧಾನ ಕಾರ್ಯದರ್ಶಿಗಳು, ತಾಲೂಕಾ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ, ಮಾನ್ವಿ.
ಆ, ಇವತ್ತು ಅಲ್ ಹಿರಾ ಶಾಲೆಯಲ್ಲಿ ಸೈನ್ಸ್ ಎಕ್ಸಿಬಿಷನ್ ಏನಪ್ಪಾ ಅಂತಂದ್ರೆ ಹಮ್ಮಿಕೊಳ್ಳಲಾಗಿದ್ದು, ಆ, ಇಲ್ಲಿ ಆ, ಒಟ್ಟಾರೆಯಾಗಿ ಏನಪ್ಪಾ ಅಂತಂದ್ರೆ ವಿಜ್ಞಾನ ಆ, ಮತ್ತು ಇತರೆ ಸಬ್ಜೆಕ್ಟ್ಗಳ ಒಂದು ಆ, ವಸ್ತು ಪ್ರದರ್ಶನ ಏನಪ್ಪಾ ಅಂದ್ರೆ ಮಕ್ಕಳಿಂದ ಏನಪ್ಪಾ ಅಂತಂದ್ರೆ ಮಾಡಲಾಗಿದ್ದು, ಆ, ನಾನು ಇಲ್ಲಿ ಅಲ್ ಹಿರಾ ಶಾಲೆಯ ಒಂದು ಒಟ್ಟಾರೆ ಬೆಳವಣಿಗೆಯನ್ನು ಏನಪ್ಪಾ ಅಂತ ನೋಡ್ತಾ ಬಂದಿದ್ದೇನೆ. ವರ್ಷದಿಂದ ವರ್ಷಕ್ಕೆ ಏನಪ್ಪಾ ಅಂದ್ರೆ ಮಕ್ಕಳಲ್ಲಿ ಏನಪ್ಪಾ ಅಂದ್ರೆ ಶೈಕ್ಷಣಿಕ ಒಂದು ಪ್ರಗತಿಯತ್ತ ಏನಪ್ಪಾ ಅಂದ್ರೆ ಸಾಗುವುದನ್ನು ಏನಪ್ಪಾ ಅಂತಂದ್ರೆ ಇಲ್ಲಿ ನಾವು ಕಾಣ್ತಾ ಇದ್ದೀವಿ. ಇದರ ಅರ್ಥ ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯ ಒಂದು ಶ್ರಮ ಮತ್ತು ಶಿಕ್ಷಕರ ಏನಪ್ಪಾ ಅಂತಂದ್ರೆ ಒಂದು ಪರಿಶ್ರಮ ಏನಪ್ಪಾ ಅಂದ್ರೆ ಇಲ್ಲಿ ಎದ್ದು ಕಾಣುತ್ತೆ. ಆ ವರ್ಷದಿಂದ ವರ್ಷದಲ್ಲಿ ಏನಪ್ಪಾ ಅಂತಂದ್ರೆ ವಿಜ್ಞಾನ ಅಂತಂದ್ರೆ ಕೇವಲ ಏನಪ್ಪಾ ಅಂದ್ರೆ ಮಾಡೆಲ್ಗಳನ್ನು ಮಾಡಿ ಏನಪ್ಪಾ ಅಂತಂದ್ರೆ ಅದನ್ನ ಏನಪ್ಪಾ ಅಂದ್ರೆ ಎಕ್ಸ್ಪ್ಲೇನ್ ಮಾಡೋದಲ್ಲ, ಮಕ್ಕಳ ನೈಜತೆಯನ್ನು ಅರಿತುಕೊಂಡು ಅಲ್ಲಿ ಎಕ್ಸ್ಪಿರಿಮೆಂಟ್ ಮುಖಾಂತರ ಏನಪ್ಪಾ ಅಂತಂದ್ರೆ ಅವರ ಒಂದು ಮಾಡೆಲ್ಗಳನ್ನ ಏನಪ್ಪಾ ಅಂತಂದ್ರೆ ಪಾಲಕರಿಗೆ ಏನಪ್ಪಾ ಅಂದ್ರೆ ತಿಳಿ ಹೇಳ್ತಕ್ಕಂಥ ಕೆಲಸಕ್ಕೆ ಏನಪ್ಪಾ ಅಂದ್ರೆ ಇವತ್ತು ಮಕ್ಕಳು ಮತ್ತು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಏನಪ್ಪಾ ಅಂತಂದ್ರೆ ಸಾಗಿರ್ತಕ್ಕಂಥದ್ದು ತುಂಬಾ ಶ್ಲಾಘನೀಯ ವಿಚಾರ. ಇವೆಲ್ಲ ಬೆಳವಣಿಗೆಗಳನ್ನ ಏನಪ್ಪಾ ಅಂತ ನೋಡ್ತಾ ಇದ್ರೆ ಆ ಮಕ್ಕಳು ಮುಂದಿನ ದಿನದಲ್ಲಿ ಏನಪ್ಪಾ ಅಂತಂದ್ರೆ ತಮ್ಮ ಹೈಯರ್ ಎಜುಕೇಶನ್ ದಲ್ಲಿ ಏನಪ್ಪಾ ಅಂದ್ರೆ ಇನ್ನೂ ಒಂದು ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಈ ಒಂದು ಶಾಲೆಗೆ ಮತ್ತು ಅವರ ತಂದೆ ತಾಯಂದಿರಿಗೆ ಏನಪ್ಪಾ ಅಂದ್ರೆ ಒಂದು ಒಳ್ಳೆಯ ಹೆಸರನ್ನು ತರ್ತಕ್ಕಂಥ ಮಕ್ಕಳಾಗ್ತಾರೆ. ಜೊತೆ ಜೊತೆಯಲ್ಲಿ ಏನಪ್ಪಾ ಅಂದ್ರೆ ಈಗ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಏನು ಎ ಪಿ ಜೆ ಅಬ್ದುಲ್ ಕಲಾಂ ರವರ ಸ್ವಲ್ಪ ಕನಸಾಗಿತ್ತು, ಆ ಕನಸನ್ನು ಕೂಡ ನನಸು ಮಾಡುವತ್ತ ಏನಪ್ಪಾ ಅಂತಂದ್ರೆ ಈ ಅಲ್ ಹಿರಾ ಶಾಲೆಯ ಮಕ್ಕಳು ಮತ್ತು ಶಿಕ್ಷಕರಿಂದ ಮತ್ತು ಆಡಳಿತ ಮಂಡಳಿಯವರು ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಒಂದು ಗುಣಮಟ್ಟದ ಶಿಕ್ಷಣವನ್ನ ನೀಡುವತ್ತ ಏನಪ್ಪಾ ಅಂತಂದ್ರೆ ಮುಂದಾಗಿದ್ದಾರೆ ಅಂತ ಅಂತ ಮತ್ತೊಂದು ಬಾರಿ ಹೇಳುತ್ತಾ, ಆ ಆಡಳಿತ ಮಂಡಳಿಯವರಿಗೂ ಮತ್ತು ಶಾಲಾ ಶಿಕ್ಷಕವೃಂದದವರಿಗೂ ಮುದ್ದು ಮಕ್ಕಳಿಗೂ ಮತ್ತು ಸಹಕಾರ ನೀಡಿರ್ತಕ್ಕಂಥ ಈ ಶಾಲೆಯ ಆ ಒಂದು ಪಾಲಕರಿಗೂ ಕೂಡ ಏನಪ್ಪಾ ಅಂದ್ರೆ ಶುಭಾಶಯಗಳನ್ನು ತಿಳಿಸ್ತೀನಿ. ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.